ಫಾರಿನ್ ಇಂದ ದೊಡ್ಡ ಮಗಳು Drithi ಅವರು ಬಂದಿದ್ದಾರೆ. Appu ಅವರ ಸಮಾಧಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ನಂತರ ಕಂಪ್ಲೀಟ್ ಆಗಿ ಜನರನ್ನು ಕೂಡ ಮಾತನಾಡಿಸಿದ್ದಾರೆ. ಇವತ್ತು Appu ಅವರ ಹುಟ್ಟುಹಬ್ಬವನ್ನು ತುಂಬಾನೇ ಗ್ರ್ಯಾಂಡ್ ಆಗಿ ಅಭಿಮಾನಿಗಳು ಸಹ ಆಚರಣೆ ಮಾಡಿದ್ದಾರೆ. ಮತ್ತೆ Appu ಅವರ ಒಂದು ಸ್ಮಾರಕ ಏನಿದೆ, ದೇವಸ್ಥಾನ ಅಂತ ಎಲ್ಲರೂ ಕೂಡ ಕರೀತಾರೆ. ಕಂಪ್ಲೀಟ್ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ಈ ಒಂದು ಪೂಜೆಯಲ್ಲಿ ಕೂಡ ಭಾಗಿಯಾಗ್ತಾರೆ. ಕಂಪ್ಲೀಟ್ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಪೂಜೆಗೆ ಬರ್ತಾರೆ. ಮೊನ್ನೆ ತಾನೇ ಸಿನಿಮಾ ರಿಲೀಸ್ ಆಯಿತು. ಜೊತೆಗೆ ಅಶ್ವಿನಿ ಮೇಡಮ್ ಅವರ ಹುಟ್ಟುಹಬ್ಬದ ದಿವಸ ಕೂಡ ಅದು 14ನೇ ತಾರೀಕು Appu ರಿಲೀಸ್ ಆಗಿದ್ದು ತುಂಬಾನೇ ಒಳ್ಳೆ ರೆಸ್ಪಾನ್ಸ್, ತುಂಬಾ ಜನ ಕೂಡ ನೋಡಿ ಇಷ್ಟಪಟ್ಟರು. ಓಲ್ಡ್ ಮೆಮೊರೀಸ್ ಅನ್ನ ತುಂಬಾನೇ ಕ್ಯಾಚ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಎಷ್ಟೊಂದು ವರ್ಷಗಳ ಹಿಂದೆ ಒಂದು ಸಿನಿಮಾ ಬಿಡುಗಡೆಯಾಗಿತ್ತು, ಅವಾಗ ಎಲ್ಲರೂ ಕೂಡ ಚಿಕ್ಕವರಾಗಿದ್ದು, ಈಗ ಮತ್ತೆ ನೋಡ್ತಾ ಇರೋದು ದೊಡ್ಡವರಾದ್ಮೇಲೆ ಬಹಳಷ್ಟು ಖುಷಿ ಇದೆ. Drithi ಅವರು ಕೂಡ ಒಂದು ಸಿನಿಮಾವನ್ನ ವೀಕ್ಷಣೆ ಮಾಡ್ತಾರೆ, ತಾಯಿಯೊಟ್ಟಿಗೆ, ಫ್ಯಾಮಿಲಿ ಒಟ್ಟಿಗೆ ಮತ್ತೆ ತಂಗಿಯೊಟ್ಟಿಗೆ ಸಮಯವನ್ನ ಕಳೀತಾರೆ. ನಿಜಕ್ಕೂ ಕೂಡ ಸೂಪರ್ ಕ್ಷಣಗಳು ಅಂತ ಹೇಳ್ಬೋದು. ನಿಮಗೂ ಕೂಡ Drithi ಅವರು ಇಷ್ಟನ? Appu ಬಾಸ್ ಅವರ ದೊಡ್ಡ ಮಗಳು Drithi ಅವರು ಬಂದು ಪೂಜೆನ ಸಲ್ಲಿಸಿ ನಮಸ್ಕರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಭಾವುಕರಾಗಿದ್ದಾರೆ. ತಂದೆಯನ್ನ ಇದೀಗ ಒಂದು ಹುಟ್ಟುಹಬ್ಬವನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. 4 ವರ್ಷಗಳಾಯ್ತು Appu ಅವರು, ಅಂದ್ರೆ 2021ರಲ್ಲಿ Appu ನಮ್ಮನ್ನ ಬಿಟ್ಟೋಗಿದ್ದು ತುಂಬಾನೇ ಮಿಸ್ಸಿಂಗ್ ಅಂತಾನೆ ಹೇಳ್ಬೋದು ಎಲ್ಲರೂ ಕೂಡ.